ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕನ gokarna. ನಾವು ಈಗ brahmarshi daivarata ಗೋಶಾಲೆಯಲ್ಲಿದ್ದೇವೆ. ಇವತ್ತು ವಿನಾಯಕ ಚತುರ್ಥಿ ಇರೋದ್ರಿಂದ ವಿಶೇಷವಾದಂಥ ಒಂದು ಗೋಪೂಜೆ ಹಾಗೂ ಗೋಗ್ರಾಸ ಸೇವೆಯನ್ನು ಇಟ್ಕೊಂಡಿರುವಂತಹದ್ದು. ನಮ್ಮ brahmarshi daivarata ಗೋಶಾಲೆಯಲ್ಲಿ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿವೆ. gir ಹಾಗೂ malenadu gidda ಹಸುಗಳು ಇದ್ದಿರುವಂತಹದ್ದು. ಎಲ್ಲ ಹಸುಗಳಿಗೆ ಕೂಡ ಹೂವನ್ನು ಹಾಕಿ ಅಲಂಕಾರ ಮಾಡಿ ಸಿಂಗರಿಸಿದ್ದೇವೆ. ಗೋಗ್ರಾಸವನ್ನು ಬಾಳೆ ಎಲೆ ಮೇಲೆ ರೆಡಿ ಮಾಡಿರುವಂತಹದ್ದು. ನವಧಾನ್ಯಗಳನ್ನು ಹಾಕಿ ಗೋಗ್ರಾಸವನ್ನು ರೆಡಿ ಮಾಡಿರುವಂತಹದ್ದು. ನಮ್ಮ brahmarshi daivarata ಗೋಶಾಲೆ ವೆಲೆ ಹಾಗೂ ಎ ಟಿ ಜಿ ಅಂಡರ್ಲಿ ರಿಜಿಸ್ಟ್ರೇಷನ್ ಆಗಿರುವಂತಹದ್ದು. ಎನ್ ಜಿ ಒ ದರ್ಪಣೆಯನ್ನು ಹೇಳಿರ್ತಾರೆ, ಎನ್ ಜಿ ಒ ದರ್ಪಣದಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತಹದ್ದು. ಇಲ್ಲೆಲ್ಲ ಆರತಿಯನ್ನು ಹಾಕಿ ರಂಗೋಲಿಯನ್ನು ಹಾಕಿ ಅಲಂಕಾರ ಮಾಡಿರುವಂತಹದ್ದು. ಇಲ್ಲೆಲ್ಲ malenadu gidda ಹಸುಗಳಿವೆ. ಇಲ್ಲಿ ಗೋಗ್ರಾಸವನ್ನು ಬಾಳೆ ಮೇಲೆ ಬಾಳೆ ಎಲೆ ಮೇಲೆ ರೆಡಿ ಮಾಡಿಟ್ಟಿದ್ದಾರೆ. ದಯಾ, ಈ ಒಂದು ಗೋಶಾಲೆ ನಾವು ಕರುಗಳಿಗೆ ಹೇಳಿ ಇಟ್ಟಿರುವಂತಹದ್ದು. ಇಲ್ಲಿ ಒಂದು ವರ್ಷದ ಒಳಗಿನ ಕರುಗಳು ಇದ್ದಿರುವಂತಹದ್ದು. ಈಗ ನಾವು ನಮ್ಮ
ಕಳೆದ ರಾಮನವಮಿಗೆ ಉದ್ಘಾಟನೆ ಆಗಿದ್ದಿದ್ದು.
ಹ್ಮ್, ಇದು ನಮ್ಮ ಈ ಒಂದು ಗೋಶಾಲೆ ಕಳೆದ ರಾಮನವಮಿಗೆ ಉದ್ಘಾಟನೆ ಮಾಡಿದ್ವಿ. ಈಗ ನಾವು ನಮ್ಮ ಮುಕ್ತ ಗೋಶಾಲೆಗೆ ಹೋಗುವ, ಅಲ್ಲಿ ಕೂಡ ಪೂಜೆ ನಡೀತಾ ಇದೆ.
ಇದು ನಮ್ಮ ಮುಕ್ತ ಗೋಶಾಲೆಯ ಒಂದು ನೋಟ.
ನಾವೀಗ ಇಲ್ಲಿ ಎಲ್ಲ ಹಸುಗಳಿಗೆ ಒಂದೇ ಸಮನೆ ಗೋಗ್ರಾಸ ವಿತರಣೆಯನ್ನ ಈಗ ಮಾಡುವಂತಹದ್ದು. ಇವೆಲ್ಲ gir ಹಾಗೂ malenadu gidda ಜಾತಿಯ ಹಸುಗಳಿವೆ.
ಹರ ನಮಃ ಪಾರ್ವತಿ ಪತಯೇ,
ಹರ ಹರ ಮಹಾದೇವ.
ಮಹಾದೇವ.